ಮಳವಳ್ಳಿ ತಾಲೂಕಿನ ಬಿಜಿಪುರ ಹೋಬಳಿಯ ಕಿರಗಸೂರು ಗ್ರಾಮದಲ್ಲಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಸಮಾರಂಭ ಭಾನುವಾರ ಬಹಳ ವಿಜೃಂಭಣೆಯಿಂದ ಜರುಗಿತು. ಪುತ್ಥಳಿ ಅನಾವರಣಗೊಳಿಸಿದ ಮೈಸೂರಿನ ಉರಿಲಿಂಗ ಪೆದ್ದ ಮಠದ ಜ್ಞಾನಪ್ರಕಾಶ ಸ್ವಾಮೀಜಿ ಮಾತನಾಡಿ, ಯಾವ ಗ್ರಾಮದಲ್ಲಿ ಮದ್ಯಪಾನ ನಿಷೇಧ ಆಗಿರುತ್ತದೆ ಆ ಗ್ರಾಮದಲ್ಲಿ ಅಂಬೇಡ್ಕರ್ ಜೀವಂತವಾಗಿ ಇರುತ್ತಾರೆ ಎಂಬುದಕ್ಕೆ ಈ ಕಿರಗಸೂರು ಗ್ರಾಮವೇ ಸಾಕ್ಷಿಯಾಗಿದೆ. ಏಕೆಂದರೆ ಈ ಗ್ರಾಮದಲ್ಲಿ ಯಾವ ಒಬ್ಬ ವ್ಯಕ್ತಿಯೂ ಕೂಡ ಮದ್ಯಪಾನ ಮಾಡಿರುವುದನ್ನು ನಾನು ನೋಡಲೇ ಇಲ್ಲ. ಇತ್ತೀಚೆಗೆ ಮೂಢನಂಬಿಕೆ ಹೆಚ್ಚುತ್ತಿದ್ದು, ಪ್ರಸ್ತುತ ಯುವಕರು ಅದನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ತಮ್ಮ ತಮ್ಮ ಗ್ರಾಮಗಳಲ್ಲಿ ಅರಿವು ಮೂಡಿಸಬೇಕು ಹಾಗೂ ಪೋಷಕರು ತಮ್ಮ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ವಿದ್ಯೆಯನ್ನು ನೀಡಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಸಕ PM Narendra Swamy ಮಾತನಾಡಿ, ಎಲ್ಲ ಶೋಷಿತರು, ಎಲ್ಲ ವರ್ಗದ ಜನರು ಶಿಕ್ಷಣ ಹಾಗೂ ಅರಿವಿನ ಮುಖಾಂತರ ಈ ದೇಶ ಸದೃಢವಾಗಿ ಇರಬೇಕಾದರೆ ಬಾಬಾ ಸಾಹೇಬರು ಕೊಟ್ಟಿರುವ ಈ ಸಂವಿಧಾನವನ್ನು ನಾವುಗಳು ಅರಿತುಕೊಂಡು ಈ ದೇಶವನ್ನು ಸಮಾನತೆಯಿಂದ ಹೊಂದಿಕೊಂಡು ಹೆಜ್ಜೆ ಇಡಲು ಪ್ರಾರಂಭ ಮಾಡೋಣ. ಹಾಗೂ ಇತ್ತೀಚೆಗೆ ಡಾಕ್ಟರ್ BR Ambedkar ಅವರ ಹೆಸರಿನಲ್ಲಿ ಪುತ್ಥಳಿ ಅನಾವರಣ, ಅವರ ಹೆಸರಿನಲ್ಲಿ ಗ್ರಂಥಾಲಯ, ನೋಟ್ ಪುಸ್ತಕ ವಿತರಣೆಗಳು, ಭಾವನಾತ್ಮಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿರುವುದರ ಜೊತೆಗೆ ಒಂದು ಪುಟ್ಟ ಗ್ರಾಮದಲ್ಲಿ ಪುತ್ಥಳಿ ಅನಾವರಣ ಮಾಡಿರುವುದು ತುಂಬಾ ಸಂತೋಷವಾಗಿದೆ ಎಂದರು. ಇದಕ್ಕೂ ಮೊದಲು ಬೆಳಕವಾಡಿ ಗ್ರಾಮದ ಡಾಕ್ಟರ್ BR Ambedkar ವೃತ್ತದ ಬಳಿ ಅಂಬೇಡ್ಕರ್ ಅಭಿಮಾನಿಗಳು ಜಮಾಯಿಸಿ ತೆರೆದ ವಾಹನದಲ್ಲಿ ಡಾಕ್ಟರ್ BR Ambedkar ಅವರ ಭಾವಚಿತ್ರವನ್ನು ಮೆರವಣಿಗೆಗೊಳಿಸಿದರು.
ಜನಸಂಖ್ಯೆಗೆ ಅನುಗುಣವಾಗಿ ಬಜೆಟ್ನ ಗಾತ್ರದಲ್ಲಿ ಪಾಲನ್ನು ಇಡಬೇಕು ಅನ್ನೋ ಶಿಫಾರಸನ್ನು ಮಾಡೋದನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಕಾಯ್ದೆ ರೂಪಕ್ಕೆ ತಂದು SC/ST ಕಾಯ್ದೆಯನ್ನು ಜಾರಿ ಕೊಟ್ಟು ಇವತ್ತು ಅನುದಾನವನ್ನು ಸಪರೇಟ್ ಆಗಿದ್ದಾರೆ. ಆ ಕಾಯ್ದೆ ಒಳಗಿರ್ತಕ್ಕಂಥ ಎರಡು ಅನುಚ್ಛೇದಗಳು 7D 7C ಇವತ್ತಿನ ತನಕ ಪ್ರಶ್ನಾರ್ಹವಾಗೇ ಕೊಡ್ತಿದೆ. ಆದರೆ ಇವತ್ತು ಇದ್ದಕ್ಕಿದ್ದಾಗೆ ಯಾರು ಬಾಬಾ ಸಾಹೇಬರ ಹೋರಾಟವನ್ನ, ಆ ರಥವನ್ನ ಎಳಿತಾ ಇದ್ದಾರೋ ಅವ್ರನ್ನ ಪ್ರಶ್ನೆ ಮಾಡೋರು ಜಾಸ್ತಿ ಆಗ್ತಾರೆ. ಪ್ರಮಾಣ ವಚನ ಸ್ವೀಕರಿಸೋದಕ್ಕೂ ಮೊದಲೇ ಸಂವಿಧಾನಕ್ಕೆ ಬಾಬಾ ಸಾಹೇಬರಿಗೆ ಅಡ್ಡ ಬಿದ್ದುಬಿಟ್ಟು ಸಂವಿಧಾನ ವಿರೋಧಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರನ್ನ ಕಣ್ಣಾರ ನೋಡ್ತೀವಿ. ಟೀಕೆಗಳು ಬೇಡ, ಅರಿವಿನ ಜೊತೆಯಲ್ಲಿ ಹೋರಾಟವನ್ನು ಮುನ್ನಡೆಸ್ತಕ್ಕಂಥ ಜಾಗದಲ್ಲಿ ವಿದ್ವತ್ತನ್ನು ಹೆಚ್ಚಿಸಿ ಆರ್ಥಿಕ ಸದೃಢತೆಯನ್ನು ನಾವು ಕಾಪಾಡ್ಕೊಳ್ಳುವಂಥ ಜಗತ್ತಿನಲ್ಲಿ ನಾವು ಬದುಕೋಣ. ನಾನು ಸಂಜೆ ತನಕ ಮಾತಾಡಿದ್ರು ಏನಾದರೂ ಒಂದು ವಿಚಾರನ ಹುಡ್ಕೊಂಡು ಹುಡ್ಕೊಂಡು ಮಾತಾಡಬಲ್ಲೆ. ಇಷ್ಟಕ್ಕೆ ಸೀಮಿತಗೊಳಿಸ್ತೀನಿ. ಬಾಬಾ ಸಾಹೇಬರ ಹೆಸರು ಹೇಳೋದಕ್ಕೆ ಆಗಲಿ, ಅವರ ಹೆಸರಿನಲ್ಲಿ ಜೀವಿಸೋದಕ್ಕೆ ಆಗಲಿ, ಅವರ ದನಿಯಾಗಿ ನಾವು ಇರಬೇಕು ಅಂತಂದ್ರೆ ನಾವು ನಮ್ಮ ಬದುಕಿನಲ್ಲಿ ಇತರರಿಗಿನ್ನ ಏನು ಕಮ್ಮಿ ಇಲ್ಲ ಅನ್ನೋಂಥ ಸ್ವಾಭಿಮಾನದ ಸಂಕೇತವಾಗೋಣ. ಆ ಮುಖಾಂತರ ಸಮಾಜದಲ್ಲಿ ಮುಖ್ಯವಾಹಿನಿಯಲ್ಲಿ ನಾವು ಜವಾಬ್ದಾರಿ ಇದ್ದೇವೆ ಅನ್ನೋಂಥ ಒಂದು ಹೊಸ ಪರಂಪರೆಗೆ ನಾವೆಲ್ಲರೂ ಹೆಜ್ಜೆ ಹಾಕೋಣ ಅನ್ನೋಂಥ ಶುಭದ ನುಡಿಗಳನ್ನ ಹೇಳಿ ಇಂಥ ಕಾರ್ಯಕ್ರಮವನ್ನು ಈ ಚಿಕ್ಕ ಗ್ರಾಮದಲ್ಲಿ, ಈ ಗ್ರಾಮದಲ್ಲಿ ನಮ್ಮವರ ಸಂಖ್ಯೆ ಕಡಿಮೆ, ಆದರೆ ಯುವಕರೋ ಅಥವಾ ಹಿರಿಯರೋ ಅಥವಾ ನಿವೃತ್ತ ನೌಕರರೋ ಬಹಳ ಸಂತೋಷ ಆಗ್ತದೆ.
ನಮ್ಮೂರಿನಲ್ಲಿ ಯಾಕೆ ನಾವು ನಮ್ಮ ಬಾಬಾ ಸಾಹೇಬ್ರ ಒಂದು ಪುತ್ಥಳಿ ಮಾಡಬಾರ್ದು ಅನ್ನುವಂಥ ಯಾರು ಒತ್ತಡಕ್ಕೂ ಅಲ್ಲ, ಅವರವರೇ ಪ್ರೀತಿಯಿಂದ ಮಾಡಿರ್ತಕ್ಕಂಥ ಕೆಲಸ. ಈಗ ಬಹಳ ಕಡೆ ಇದು ಎದ್ದೇಳ್ತಾ ಇದೆ, ಎಲ್ರಿಗೂ ಅರಿವು ಉಂಟಾಗಿದೆ. ಬಾಬಾ ಸಾಹೇಬ್ರ ನಂತರ ಎರಡನೇದು ಕಣ್ಣು ಕಾಣಿಸ್ತಾ ಇರೋದೇ ಬುದ್ಧ. ಸೊ ನಾವು ಒಂದು ದಿವಸ ಆ ಕಡೆ ಹೆಜ್ಜೆ ಇಡೋಂಥ ದಿನ ಇದೆ, ಇರಲಿ. ಅದ್ರ ಜೊತೆಯಲ್ಲಿ ನಿಮ್ಮೆಲ್ಲರೂ ಮೊದಲನೇದು ಒಗ್ಗಟ್ಟಿರ್ಬೇಕು, ಎರಡನೇದು ಹೋರಾಟಕ್ಕೂ ಮೊದಲು ವಿದ್ಯೆ ನಮಗಿರ್ಬೇಕು. ಆ ವಿದ್ಯೆ ನಮಗೇನಪ್ಪ ಅಂತಾರೆ, ನಮ್ಮ ಬದುಕನ್ನ ಮತ್ತು ನಮ್ಮ ಜೀವನವನ್ನು ಹಸಿರು ಮಾಡ್ಕೊಳ್ಳೋವಂಥ ಅದಾಗಬೇಕು. ಇವತ್ತು ಅತಿ ಹೆಚ್ಚು ಶಿಕ್ಷಣ ಪಡೆದವರೇ ಇವತ್ತು ಜಾತಿ ವ್ಯವಸ್ಥೆಯನ್ನು ಜೀವಂತವಾಗಿಟ್ಟಿರ್ತಕ್ಕಂಥವ್ರು ಅನ್ನೋದನ್ನ ನನ್ನ ಅಭ್ಯಾಸದಿಂದ ಕಂಡಿರ್ತಕ್ಕಂಥದ್ದು. ಅದಕ್ಕಾಗಿ ನಿಮ್ಮೆಲ್ಲರಲ್ಲೂ ಕೈ ಮುಗಿದು ಕೇಳ್ತೀನಿ, ಒಬ್ಬ ಜನಪ್ರತಿನಿಧಿಯಾಗಿ ಸಮಾಜಕ್ಕೆ ನಾನು ಕೊಡತಕ್ಕಂಥ ಕರೆ, ಎಲ್ಲ ಶೋಷಿತರು, ಎಲ್ಲ ವರ್ಗದ ಜನರು ಶಿಕ್ಷಣದ ಮುಖಾಂತರ, ಅರಿವಿನ ಮುಖಾಂತರ ಈ ದೇಶ ಸದೃಢವಾಗಿರೋದಕ್ಕೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ನಾವು ಅರ್ಥಕೊಂಡು ಈ ದೇಶವನ್ನು ಬಲವಾಗಿ ಕಟ್ಟೋದಕ್ಕೆ ಎಲ್ಲರೂ ಸಮಾನತೆಯಿಂದ ಬದುಕೋಂಥ ಹೆಜ್ಜೆಯನ್ನು ನಡೋದಕ್ಕೆ ಪ್ರಾರಂಭ ಮಾಡೋಣ ಅಂತ ಹೇಳಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಭೂತರಾದಂಥ ಎಲ್ಲ ಯುವ ಮಿತ್ರರು.
ಕಾರ್ಯಕ್ರಮದಲ್ಲಿ ಟಿ ನರಸೀಪುರದ ನಳಂದ ಬುದ್ಧ ವಿಹಾರದ ಪೂಜ್ಯ ಪಂತೆ ಬೋಧಿರತ್ನರವರು, ಅಕಾ ಐಎಎಸ್ ಅಕಾಡೆಮಿಯ ಮೈಸೂರು ಮುಖ್ಯಸ್ಥರಾದ ಡಾಕ್ಟರ್ ಶಿವಕುಮಾರ್, ಮೈಸೂರು ಕಾನೂನು ಮಾಪಕಶಾಸ್ತ್ರದ ಇಲಾಖೆಯ ಸಹಾಯಕ ನಿಯಂತ್ರಣಾಧಿಕಾರಿ ಕೆ ಮಹದೇವಸ್ವಾಮಿ, ಚಲನಚಿತ್ರ ನಟ ಹಾಗೂ ಸಾಮಾಜಿಕ ಹೋರಾಟಗಾರ ಚೇತನ್ ಅಹಿಂಸಾ, ಭಾರತೀಯ ಬೌದ್ಧ ಮಹಾಸಭಾದ ಯುವ ಘಟಕದ ರಾಜ್ಯಾಧ್ಯಕ್ಷ ದರ್ಶನ್ ಸೋಮಶೇಖರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.